ನಮಸ್ತೆ. ಇದೊಂದು ಸ್ವರಚಿತ ಕವಿತೆ. ಧರ್ಮಗ್ಲಾನಿಯಾದಾಗೆಲ್ಲ ಬಂದು ಪೊರೆಯುವೆನೆಂದಿರುವೆ, ಮರ್ಮವರಿಯದ ಗಾವಿಲರ ಶಿಕ್ಷಿಸುವೆನು ಎಂದು ಹೇಳಿರುವೆ, ಕರ್ಮಠರ ಜಠರ ಜಾಡ್ಯ ಬಿಡಿಸಿ ಬುದ್ಧಿ ಕಲಿಸುವೆ ಎಂದಿರುವೆ, ಕೂರ್ಮಾವತಾರಿ ಹರಿಯೇ ಇದೀಗ ಏಕೆ ಮೌನವಾಗಿರುವೆ? ಭವದ ಸಂತೆಯಲ್ಲಿ ಈಗ ಮನವು ನಿಲ್ಲುತ್ತಲಿಲ್ಲ, ಭಾವ ಸಂದಿಗ್ಧ ಸಮರದಲ್ಲಿ ಹೊಯ್ದಾಡುತ್ತಿದೆಯಲ್ಲ, ಜೀವ ಸರಸ ಮರೆತು ವಿರಸ ತೋರುತಿಹುದಲ್ಲ, ದೇವಾ ನೀನೇಕೆ ಕಲ್ಲಾಗಿ ಕುಳಿತು ಬಿಟ್ಟಿರುವೆಯಲ್ಲ? ಅಡಿಗಡಿಗೆ ಕೊಡೆ ಹಿಡಿದು ಪೊರೆಯುತ್ತಿರುವೆ ನೀನು, ನಡುಗಡಲಲ್ಲಿ ಕೈ ಬಿಡುವೆಯೇನು? ಪೊಡವಿಗೊಡೆಯನೆ ನಿನ್ನಡಿಗೆರಗಿರುವೆನು, ಗಡಿಬಿಡಿ ಸಂತೆಯಲ್ಲಿ ಸಹಚಾರಿ ನೀನೇ ಇನ್ನು. ನೂರ ನೋದಿ ನೂರ ಕೇಳಿದರೇನು ಚಿತ್ತ ಸ್ಥಿರವಿಲ್ಲ, ಯಾರು ಬಂದು ಹೋದರೇನು ಬಣ್ಣ ಮೂಡಲಿಲ್ಲ. ದೂರದಾಸೆ ಮರೆತು ದಾಸನಾಗಿಹೆ ನಿನಗೆ ಸುಳ್ಳಲ್ಲವಲ್ಲ, ಹೇಸಿ ಮನದಾಸೆಗೆ ಮತ್ತೆ ನೀರು ಹುಯ್ಯುತ್ತಿರುವೆಯಲ್ಲ, ಹೇಸಿ ಮನದಾಸೆಗೆ ಮತ್ತೆ ನೀರು ಹುಯ್ಯುತ್ತಿರುವೆಯಲ್ಲ. ಧನ್ಯವಾದ.